ಕನಕಪುರ ನಗರದ ರೋಟರಿ ಭವನದಲ್ಲಿ ಶ್ರೀ ಲಕ್ಷ್ಮೀ ವಿಲಾಸ ಮಹಿಳಾ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿಯ 2023-24ನೇ ಸಾಲಿನ ಸರ್ವಸದಸ್ಯರ ವಾರ್ಷಿಕ ಮಹಾಸಭೆ ಶ್ರೀಮತಿ ಸೌಭಾಗ್ಯಮ್ಮ ಯು ಕುಮಾರ್ರವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಂಘವು ಪ್ರಸಕ್ತ ಸಾಲಿನಲ್ಲಿ 8.79 ಲಕ್ಷ ನಿವ್ವಳ ಲಾಭಾಂಶವನ್ನು ಗಳಿಸಿದ್ದು, 2018ರಿಂದ 23ರವರೆಗೆ 6 ವರ್ಷಗಳ ಅವಧಿಯಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ತರಗತಿಗಳಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸಂಘದ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಸನ್ಮಾನಿಸಲಾಯಿತು. ಈ ಅವಧಿಯಲ್ಲಿ ಕೋವಿಡ್ ಇದ್ದ ಕಾರಣ ಅಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನೆರವೇರಿಸಲಾಗಿರಲಿಲ್ಲ. ಅಂದಿನ ಸಾಲಿನ ವಿದ್ಯಾಭ್ಯಾಸ ನಡೆಸಿದ ಸಂಘದ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಗಿದೆ ಎಂದು ಸಂಘದ ಅಧ್ಯಕ್ಷರಾದ ಸೌಭಾಗ್ಯಮ್ಮ ಯು ಕುಮಾರ್ ರವರು ತಿಳಿಸಿದರು. ಈ ಅವಧಿಯಲ್ಲಿ ಅಧ್ಯಕ್ಷರಾಗಿದ್ದ ಸೌಭಾಗ್ಯಮ್ಮ ಯು ಕುಮಾರ್ ರವರು ವರದಿಯನ್ನು ಮಹಾಸಭೆಗೆ ಮಂಡಿಸಿದರು. ಹಾಗೆ 2023-24ನೇ ಸಾಲಿನ ಆರ್ಥಿಕ ತಖ್ತೆಯ ಲೆಕ್ಕ ಪರಿಶೀಲನಾ ವರದಿಯನ್ನು ಮಂಜೂರು ಮಾಡಲಾಯಿತು. ಇದೇ ಸಂದರ್ಭದಲ್ಲಿ 2023-24ನೇ ಸಾಲಿನ ಆಯವ್ಯಯದ ಮುಂಗಡ ಪತ್ರದ ಮಂಡನೆಯನ್ನು ಕೆಎಂ ಉಮೇಶ್ ರವರು ವರದಿಯನ್ನು ಓದಿದರು. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಉಪಾಧ್ಯಕ್ಷರಾದ ಶ್ರೀಮತಿ ಜೆಎಂ ತ್ರಿವೇಣಿ, ಟಿಜೆ ಉಮಾ, ಸಿವಿ ಭಾರತಿ, ಟಿಎಂ ಪಾರ್ವತಿ, ಮಂಗಳ, ಕೆಎನ್ ದಿವ್ಯಾ ಉಪಸ್ಥಿತರಿದ್ದರು. ಕಾರ್ಯದರ್ಶಿ ಎಸ್ ದೀಕ್ಷಿತ್ ಕುಮಾರ್, ಕೆಎಲ್ ಪವಿತ್ರ, ದಿಲೀಪ್ ಹಾಗೆಯೇ ನಿತ್ಯನಿಧಿ ಸಂಗ್ರಹಕಾರರಾದ ಕೆವಿ ದಿನೇಶ್, ಚಂದ್ರಹಾಸ್, ವಿಪಿ ಭರತ್ ರವರು ಕೂಡ ಹಾಜರಿದ್ದರು.
ಕೋವಿಡ್ 3 ಅಂದರೆ 3 ವರ್ಷ ಕಾಡಿದ್ದು ನಮ್ಮನ್ನು, ನಿಮ್ಮ ಸಂಸ್ಥೆಯನ್ನು ದಯಮಾಡಿ. ಅಂತಹ ಒಂದು ಸಂದರ್ಭದಲ್ಲಿ ಈ ರೀತಿ ಜನ ಸೇರಲಿಕ್ಕೆ ಸೈಂಟಿಫಿಕ್ ಆಗಿ ಅದು ತಪ್ಪು ಅಂತ ನಮ್ಮ ಭಾವನೆ. ಆ 3 ವರ್ಷ ಕಳೆದು ಮತ್ತೆ 3 ವರ್ಷ, ಅಂದರೆ 6 ವರ್ಷಗಳ ಕಾಲ ಈ SSLC, PUC ಒಂದು ಅವಾರ್ಡನ್ನು ಕೊಡಲಿಕ್ಕೆ ಲಕ್ಷ್ಮೀ ವಿಲಾಸ್ನವರು ಭಾಳ ಶ್ರಮ ವಹಿಸಿದ್ದಾರೆ ಅಂದ್ಬಿಟ್ಟು ನನ್ನ ಒಂದು ಚಿಂತನೆ. ಇದಾದ ನಂತರ ಲಘು ಭೋಜನವಿದೆ, ದಯಮಾಡಿ ಬರ್ತಿರುವಾಗ. ಅದಕ್ಕೆ ಮುಂಚೆ ಏನಾದರೂ ಕ್ವಶನ್ ಇದ್ದರೆ ದಯಮಾಡಿ ಕೇಳಿ. ಏಕೆಂದರೆ ಕೆಲವೊಂದು ಕ್ವಶನ್ಗಳು.